ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ನಮ್ಮ ಮನೇಲಿ ಜಾಸ್ತಿ ಬಾಳೆಹಣ್ಣು ಇತ್ತಂತೇಳಿ ನಾನು ಮಂಗಳೂರು ಬನ್ ಮಾಡ್ತಾಯಿದ್ದೀನಿ ನೋಡಿ. ಮಂಗಳೂರು ಬನ್ ಮಾಡೋಕ್ಕೆ 2 ಬಾಳೆಹಣ್ಣು ಇದ್ದರೆ ಸಾಕು. 2 ಬಾಳೆಹಣ್ಣು, ಅರ್ಧ ಬಟ್ಲು ಸಕ್ಕರೆ, 1 ಬಟ್ಲು ಮೈದಾ ಹಿಟ್ಟು, ಸ್ವಲ್ಪ ಅಡುಗೆ ಸೋಡಾ, ಅಜ್ವಾನ ಅರ್ಧ ಸ್ಪೂನು, ಉಪ್ಪೊಂದು ಅರ್ಧ ಸ್ಪೂನು, 1 ಸ್ಪೂನು ಜೀರಿಗೆ. ಇದೆಲ್ಲ ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ.
ಇನ್ಸ್ಟಾಗ್ರಾಮ್ ಫಾಸ್ಟಿಗೆ.
ನೋಡಿ, ತುಂಬ ಮಳೆ ಸುರಿತಾ ಐತಿ ಹೊರಗಡೆ. ಮಳೆಗೆ ನಾನು ಏನಾರು ಮಕ್ಳಿಗೆ ಮಾಡಿಕೊಡ್ಬೇಕಲ್ಲ ಅಂತ ಐಡಿಯಾ ಮಾಡ್ತಾಯಿದ್ದೆ. ಬಾಳೆಹಣ್ಣು ತಂದು ಜಾಸ್ತಿ ಹಣ್ಣಾಗ್ಬಿಟ್ಟಿದ್ದು. ಈ ಥರ ಹಣ್ಣಿದ್ದರೆ ಮಕ್ಕಳು ತಿನ್ನಲ್ಲ. ಅದಕ್ಕೆ ಈ ಥರ ಬಿಸಿ ಬಿಸಿಯಾಗಿ ಮಳೆ ಸುರಿಯೋದಕ್ಕೂ ಬಾಳೆಹಣ್ಣಿಂದು ಮಂಗಳೂರು ಬನ್ಸ್ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿಯಾಗಿ ತಿನ್ಕೊಂಡು ಮಕ್ಕಳೆಲ್ಲ ಮನೇಲಿದ್ದಾರೆ. ಅದಕ್ಕೆ ನಾನು ಇದು ಬಾಳೆಹಣ್ಣಿಂದು ಮಂಗಳೂರು ಬನ್ಸ್ ಮಾಡಿ ಕೊಡ್ತೀನಿ ನೋಡಿ. ಇವಾಗ 2 ಬಾಳೆಹಣ್ಣು ಈ ಥರ ನಾವು ಬಿಡಿಸಿಟ್ಕೋಬೇಕು. ಬಿಡಿಸಿಟ್ಕೊಬಿಟ್ಟು ಈ ಥರ ಮ್ಯಾಗಿ ತಿನ್ನೋ ಸ್ಪೂನ್ ಇರುತ್ತಲ್ಲ, ಅದರಿಂದ ನಾವು ಈ ಥರ ಮ್ಯಾಶ್ ಮಾಡ್ಕೋಬೇಕು. ನೋಡಿ, ಈ ಥರ 2 ಬಾಳೆಹಣ್ಣನ್ನು ನಾನು ಈ ಥರ ಸಣ್ಣಕ್ಕೆ ಈ ಥರ ಮ್ಯಾಶ್ ಮಾಡ್ಕೊತೀನಿ. ಮಾಡ್ಕೊಂಬಿಟ್ಟು ನಾವು ಇದ್ರಾಗ ಸಕ್ಕರೆ ಬೆರೆಸಿಬಿಟ್ಟು ಚೆಂದಾಗೆ ಕೈಲಿ ಹದವಾಗಿ ಕಲಸಿ ಇಟ್ಕೊಂಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಇದು. ಇವಾಗ ಮಳೆ ಬರೋದಕ್ಕೆ ಬಿಸಿ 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 ಕೊಟ್ಟರೆ ಮಕ್ಕಳು ಚೆನ್ನಾಗಿ ತಿನ್ಕೊಂಬಿಟ್ಟು ಆಟ ಆಡ್ತಾರೆ. ಮೊದಲೇ ಇದು ಬಾಳೆಹಣ್ಣು ಸಿಹಿ ಇರುತ್ತೆ, ನೋಡ್ಕೊಂಬಿಟ್ಟು ಸಕ್ಕರೆ ಹಾಕೋಣ. ಇಷ್ಟೇ ಬೇಕಂತ ಅಳತೆ ಏನಿಲ್ಲ, ಸ್ವಲ್ಪ ಸಿಹಿ ನೋಡಿಕೊಂಡು ಹಾಕ್ಕೊಳ್ಳಿ. ಇವಾಗ ನಾನು 1 ಸ್ಪೂನು ಜೀರಿಗೆ ಸಕ್ಕರೆ ಹಾಕಿದ್ದೀನಿ. ಇವಾಗ ಅರ್ಧ ಸ್ಪೂನ್ ಉಪ್ಪು. ಇದು ಅಜ್ವಾನ್ ಹಾಕ್ಕೊಳ್ಳಿ. ಅಜ್ವಾನ್ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅಜ್ವಾನ್ ಹಾಕ್ಕೋಬೇಕು. ಇವಾಗ ನಾವು ಅಡುಗೆ ಸೋಡಾ ಹಾಕೋಣ. ಅಡುಗೆ ಸೋಡಾ ಹಾಕಿಬಿಟ್ಟು ನಾವು ಇವಾಗ 1 ಬಟ್ಲು ಮೈದಾ ಹಿಟ್ಟು ತೊಗೊಂಡಿದ್ನಲ್ಲ, ಮೈದಾ ಹಿಟ್ಟು ಹಾಕೋಣ. ನೋಡಿ, ಇವಾಗ ಮೈದಾ ಹಿಟ್ಟು ಹಾಕಿಬಿಟ್ಟು ನಾವು ಇದನ್ನು ಚೆಂದಾಗಿ ಚಪಾತಿ ಹಿಟ್ಟು ಕಲಿಸ್ತೀವಲ್ಲ, ಅದೇ ಥರ ನೀವು ನೀಟಾಗಿ ಇದನ್ನು ಕರಗಿಸ್ಕೋಬೇಕು. ಕರಗಿಸ್ಕೊಂಡು ಇದನ್ನು ಬಾಳೆಹಣ್ಣೆಲ್ಲ ನಾನು ಈ ಥರ ಕಿವುಚಿದ್ದೀನಿ, ಎಲ್ಲ ಮಿಕ್ಸ್ ಮಾಡಿ. ಇವಾಗ ನಾವು ಹಿಟ್ಟು ಇದಕ್ಕೆ ನೋಡ್ಕೊಂಡ್ಬಿಟ್ಟು ನಾವು ಹಾಕಬೇಕು. ನೋಡಿ ಹೆಂಗಾಗಿದೆ ಅಂತ. ಈ ಥರ ಮಾಡೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ, ಚೆನ್ನಾಗೂ ಇರುತ್ತೆ. ಇವಾಗ ನಾವು ಒಂದು ಸ್ವಲ್ಪ ಇದಕ್ಕೆ ಒಂದೆರಡು ಸ್ಪೂನಷ್ಟು ಮೊಸರು ಹಾಕ್ಕೊಳ್ಳೋಣ. ಮೊಸರು ಹಾಕೊಂಡ್ರೆ ಸ್ವಲ್ಪ ಹುಳಿ ಬರಲಿ ಅಂತ, ಅದು ಸಖತ್ ಟೇಸ್ಟ್ ಇರುತ್ತೆ. ಎರಡೇ ಎರಡು ಸ್ಪೂನು ಮೊಸರು ಹಾಕ್ಕೊಳ್ಳೋಣ. ನೀವು ಗೋಧಿ ಹಿಟ್ಟಿಲಾದರೂ ಮಾಡ್ಬೋದು. ನಾನು ಮೈದಾ ಹಿಟ್ಟಿತ್ತಲ್ಲ, ಮೈದಾ ಹಿಟ್ಟಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಬೇಕಾದ್ರೆ ಗೋಧಿ ಹಿಟ್ಟು ಹಾಕ್ಕೋಬೋದು. ನೋಡಿ, ಹೀಗೆ ನನಗೆ ಹಿಟ್ಟು ಸ್ವಲ್ಪ ಕಡಿಮೆ ಆಯಿತು. ಹಿಟ್ಟೇನು ಅಳತೆ ಅಂತಿಲ್ಲ, ಇದು ಸ್ವಲ್ಪ ಗಟ್ಟಿ ಬೇಕಂದ್ರೆ ನೀವು ಹಿಟ್ಟು ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೋಬೋದು. ಜಾಸ್ತಿ ಜನ ಇದ್ದರೆ 4 ಬಾಳೆಹಣ್ಣು ಮಾಡಿದರೆ ಅರ್ಧ kg ಮೈದಾ ಹಿಟ್ಟು ಹಿಡಿಯುತ್ತೆ. ನಾನು 2 ಬಾಳೆಹಣ್ಣು ಹಾಕಿದ್ರಿಂದ ಒಂದು ಕಾಲು ಕೆ ಜಿಗಿಂತ ಕಮ್ಮಿ ಹಿಡಿಬೋದು. ನಾವು ಇದಕ್ಕೇನು ಅಳತೆ ಬೇಕಿಲ್ಲ. ನೀವು ಈ ಥರ ನಮ್ಮ ಕೈಗೆ ಹದ ಬರೋವರೆಗೂ ನೀವು ಹಿಟ್ಟು ಹಾಕ್ಕೊಂಡ್ಬಿಟ್ಟು ಕಲಸಿ ಇಟ್ಕೋಬೋದು.
ನೋಡಿ ಇವಾಗ ಎಷ್ಟು ಚೆನ್ನಾಗಾಗಿದೆ ಇದು. ಸ್ವಲ್ಪ ನೋಡಿ ಈ ಥರ ಇದು ಕೈಗೆ ಅಂಟ್ಕೋತಿರ್ತದೆ. ಸ್ವಲ್ಪ ನಾವು ಲಾಸ್ಟಿಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ನೀಟಾಗಿ ಮಿದ್ಬಿಟ್ಟು ಒಂದು ತಟ್ಟೆ ಮುಚ್ಚಿ ಇದು ಸಂಜೆವರೆಗೂ ಇಟ್ಟು ನೀವು ಸಾಯಂಕಾಲ ಮಾಡ್ಕೊಂಡು ತಿಂದರೂ ಪರವಾಗಿಲ್ಲ, ಅಷ್ಟು ಚೆನ್ನಾಗಿರುತ್ತೆ, ಇದೇನು ಕೆಟ್ಟೋಗಲ್ಲ. ಇವಾಗ ನಾನು ಒಂದೆರಡು ಬಿಟ್ಟು ನಿಮಗೆ ತೋರಿಸ್ತೀನಿ. ಒಂದು 5 ನಿಮಿಷ ಹೀಗೆ ಬಿಡೋಣ ನೆನೆಯೋಕ್ಕೆ. 5 ನಿಮಿಷ ಬಿಟ್ಟಾದ ನಂತರ ನಾನು ಇದನ್ನು ನಿಮಗೆ ತೋರಿಸ್ತೀನಿ. ನೋಡಿ ಇವಾಗ ನಾನು ಇದು ರೆಡಿಯಾಗಿದೆ. ಸ್ವಲ್ಪ ಮುಚ್ಚಿಕ್ತೀನಿ. ಆಮೇಲೆ ನಾನು ಸ್ವಲ್ಪ ಇದು ಮತ್ತೆ ಕೈಗೆ ಅಂಟ್ತಿರ್ತದೆ, ಎಣ್ಣೆ ಹಚ್ಕೊಂಡ್ಬಿಟ್ಟು ನಾವು ಆಮೇಲೆ ಎಣ್ಣೆಯಲ್ಲಿ ಬಿಟ್ಟು ನಾನು ತೋರಿಸ್ತೀನಿ. ನೋಡಿ ಈ ಥರ ನಾವು ಒಂದು ತಟ್ಟೆ ಮುಚ್ಚಿ ಒಂದು 5 ನಿಮಿಷ ಬಿಟ್ಟು ನಾನು ಎಣ್ಣೆಲಿ ಹಾಕಿ ತೋರಿಸ್ತೀನಿ. ನೋಡಿ ಇವಾಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಇವಾಗ ನಾನು ಸ್ವಲ್ಪ ಎಣ್ಣೆ ಹಚ್ಕೊಂಡ್ರೆ ನೋಡಿ ಕೈಗೆ ಅಂಟೋದಿಲ್ಲ. ಸ್ವಲ್ಪ ಸ್ವಲ್ಪ ನಾವು ಕೈಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಇದು ಮಂಗಳೂರು ಬನ್ಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇವಾಗ ಎಣ್ಣೆ ಕಾಯ್ದಿದೆ ಅನಿಸುತ್ತೆ, ನಾನು ಬನ್ಸ್ ಮಾಡಿ ತೋರಿಸ್ತೀನಿ ಬನ್ನಿ. ನೋಡಿ ಸ್ವಲ್ಪ ಸ್ವಲ್ಪ ಉಂಡೆ ತೊಗೊಂಡ್ಬಿಟ್ಟು ನೋಡಿ ಈ ಥರ ಕೈಯಲ್ಲಿ ನಾವು ಇಷ್ಟು ದೊಡ್ಡ ದೊಡ್ಡದಾಗಿ ಹಿಂಗೆ ಮಾಡ್ಕೊಂಬಿಟ್ಟು ನಾವು ಇವಾಗ ಎಣ್ಣೆಯಲ್ಲಿ ಬಿಡ್ತಾಯಿದ್ದೀನಿ. ನಾನೊಂದು 2-3 ಬಿಡ್ತೀನಿ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇ ನೋಡಿ, ಎಷ್ಟು ಸೂಪರಾಗಿರುತ್ತೆ. ಜಾಸ್ತಿ ಉರಿ ಇಡೋಕ್ಕೆ ಹೋಗಬೇಡಿ. ಫಸ್ಟ್ ಎಣ್ಣೆ ಚೆನ್ನಾಗಿ ಕಾಯಿಸ್ಕೊಂಡ್ಬಿಟ್ಟು ಸಣ್ಣ ಉರಿಯಲ್ಲೇ ಬೇಯಿಸ್ಕೋಬೇಕು. ಯಾಕಂದರೆ ನಾವು ಮೈದಾ ಹಿಟ್ಟು ಹಾಕಿರ್ತೀವಲ್ವ, ಚೆನ್ನಾಗಿ ಬೇಯಬೇಕು. ಇವು ಕಲರ್ ಸಖತ್ತಾಗಿ ಬರುತ್ತೆ, ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ನಾವು ಸ್ವಲ್ಪ ಮೊಸರು, ಇಂಗು, ಜೀರಿಗೆ, ಉಪ್ಪು ಎಲ್ಲ ಹಾಕಿರೋದಕ್ಕೆ ಸಖತ್ತಾಗಿರುತ್ತೆ. ಇದೊಂದು ಸತಿ ನೀವು ಟ್ರೈ ಮಾಡಿ ನೋಡಿ ಅಂತ ನಾನು ಹೇಳ್ತಾ ಇದ್ದೀನಿ. ನೋಡಿ ಇವಾಗ ರೆಡಿಯಾಗಿದೆ. ಇವಾಗ ನಾನು ತೆಗೆದ್ಬಿಟ್ಟು ಇನ್ನೊಂದು 2-3 ಇದೇ ಥರ ನಾನು ಹಾಕ್ಕೊಂಬರ್ತೀನಿ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಇವಾಗ ನಾನು ತಟ್ಟೆಗೆ ಸರ್ವ್ ಮಾಡಿ ಇನ್ನೊಂದೆರಡು ಹಾಕ್ಕೊಂಬರ್ತೀನಿ ಬನ್ನಿ. ನೋಡಿ ಮಂಗಳೂರು ಬನ್ಸು ರೆಡಿಯಾಗಿದೆ. ಚಳಿ ಇರೋದಕ್ಕೆ ನಾನು ಇವತ್ತು ಮಾಡಿದ್ದೀನಿ. ಮಕ್ಕಳೆಲ್ಲ ಮನೇಲಿದ್ದಾರೆ, ಮಕ್ಕಳಿಗೆಲ್ಲ ಈ ಥರ ಮಾಡಿಕೊಟ್ರೆ ಖುಷಿಯಿಂದ ತಿಂತಾರೆ. ನೋಡಿ ಹೇಗಾಗಿದೆ. 2 ಬಾಳೆಹಣ್ಣಿಂದ 5-6 ಜನ ತಿನ್ನುವಷ್ಟು ನಾವು ಮಾಡ್ಬೋದು. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇ ನೋಡಿ. ಇದೊಂದು ನೀವು ಮಾಡಿ ಟ್ರೈ ಮಾಡಿ ನೋಡಿ. ಈ ಮಂಗಳೂರು ಬನ್ಸ್ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.